ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಶುಕ್ರವಾರದ ವ್ಲಾಗು. ನಾನು ಸೋಮವಾರ ಪೋಸ್ಟ್ ಮಾಡ್ತಾ ಇದ್ದೀನಿ. So welcome back to my YouTube channel Suma Achar Kannada vlogs. So ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಬರೆದು ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ನನ್ನ ಈ ಒಂದು ಹೊಸ ಜರ್ನಿಗೆ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬ ಮುಖ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ಬೆಳಗ್ಗಿನ ಜಾವ 3:30ಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಶುಕ್ರವಾರದ ದಿನ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಬೆಳಗ್ಗೆ ಸುಮಾರು ಒಂದು 5 ಗಂಟೆ ಆಗಿದೆ. ಬೆಳಗ್ಗೆ 3:30ಗೆ ಎದ್ದಿದ್ದೆ. ಸೊ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ದೆ, ನೈಟೇ ಎಲ್ಲ ತೊಳೆದು ಬಿಟ್ಟಿದ್ದೆ. ಸೊ ಇವಾಗ ಹೊಸಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಎಲ್ಲ ಆಗಿತ್ತು. ಸೊ ನಾನು ಸಾಮಾನ್ಯವಾಗಿ ಸ್ನಾನ ಮಾಡಿಕೊಂಡು ಆ ನಂತರ ಹೊಸಲಿಗೆ ಅರಿಶಿನ ಕುಂಕುಮ ಇಡೋದು, ಸೊ ಇದನ್ನೆಲ್ಲ ಮಾಡ್ತೀನಿ. ಸ್ನಾನ ಮಾಡದೆ ನಾನು ಹೊಸಲಿಗೆ ಅರಿಶಿನ ಕುಂಕುಮ ಇಡೋದು ಅದನ್ನೆಲ್ಲ ನಾನಿನ್ನೂ ಮಾಡೋಕ್ಕೆ ಹೋಗಲ್ಲ. ಏಕೆಂದರೆ ನನಗೆ ಹಿರಿಯರು ಹೇಳ್ಕೊಟ್ಟಿರೋದು, ಅಂದರೆ ನಮ್ಮ ಅತ್ತೆ ಮನೇಲಿ ಹೇಳ್ಕೊಟ್ಟಿರೋದು ಹಾಗೇ. ಸೊ ಸ್ನಾನ ಮಾಡದೆ ದೇವ್ರ ಮನೆಗೆ ಹೋಗಬಾರ್ದು ಮತ್ತು ಹೊಸಲು ಮುಟ್ಟಬಾರ್ದು ಅನ್ನೋದು ನಮ್ಮ ಹಿರಿಯರು ಹೇಳ್ಕೊಟ್ಟಿರೋದು. ಸೊ ಅದನ್ನು ನಾನು ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ಸೊ ನಾನು 6 ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಬೇಕಿತ್ತು. 5:30 ಅಷ್ಟೊತ್ತಿಗೆ ಬ್ರಾಹ್ಮಿ ಮುಹೂರ್ತ ಇತ್ತು. ಸೊ 5:30 ಅಷ್ಟರಲ್ಲಿ ನಾನು ಪೂಜೆ ಶುರು ಮಾಡಿದೆ. ಸೊ ಶುರು ಮಾಡಿಕೊಂಡು 6 ಗಂಟೆ ಒಳಗಡೆನೇ ನಾನು ಪೂಜೆ ಎಲ್ಲ ಮುಗಿಸ್ದೆ. ಸೊ ಅದಾದಮೇಲೆ ನಾನು ಲಕ್ಷ್ಮೀ ಸಹಸ್ರನಾಮ ಅದೆಲ್ಲ ಓದೋಕ್ಕೆ ಸರಿ ಹೋಯಿತು. ಸೊ ಇವಾಗ ನಾನು ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಉಪ್ಪಿನ ದೀಪ ಹಚ್ತಾ ಇರೋದ್ರಿಂದ ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಮಾಡ್ಕೊಳ್ತೀನಿ. ಸೊ ಇದು ನಂದು 8ನೇ ವಾರದ ಪೂಜೆ. ಸೊ 8 ವಾರಗಳಾಯಿತು ನಾನು ಈ ಪೂಜೆನ ಶುರು ಮಾಡಿ. ಸೊ ಹಾಗಾಗಿ ಲಾಸ್ಟ್ ವೀಕು ನನಗೆ ಅಷ್ಟು ಚೆನ್ನಾಗಿ ಪೂಜೆ ಮಾಡೋಕ್ಕಾಗಲಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಸೊ ಇವತ್ತು ನನ್ನ ಮೈಂಡ್ ಫ್ರೆಶ್ ಇಟ್ಕೊಂಡು ಯಾವುದೇ ಥರ ಟೆನ್ಷನ್ ಇಲ್ಲದೆ ಆರಾಮಾಗಿ ಪ್ರಶಾಂತವಾಗಿ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಕೂಡ ನನಗೆ ತುಂಬಾ ಚೆನ್ನಾಗಿತ್ತು. ಸೊ ನೋಡ್ತಾ ಇರ್ಬೋದು, ಈಗ ಪೂಜೆನೆಲ್ಲ ಮುಗಿಸ್ಕೊತಾ ಇದ್ದೀನಿ. ಫಸ್ಟಿಗೆ ದೀಪನೆಲ್ಲ ಹಚ್ಚಿ ಮತ್ತು ಕಡ್ಡಿ ಬೆಳಗಿ ಆನಂತರ ಕರ್ಪೂರನ ಬೆಳಗ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮುಗ್ದಾದಮೇಲೆ ಲಕ್ಷ್ಮೀ ಸಹಸ್ರನಾಮ ಎಲ್ಲ ಓದಿದ್ದಾದಮೇಲೆ ನಾನು ಇವಾಗ ಒಂದು ವೆದರ್ ಹೇಗಿದೆ ಅನ್ನೋದು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಅದಾದಮೇಲೆ ನಾನೀಗ ಫಸ್ಟಿಗೆ ತಿಂಡಿಗೆ ರೆಡಿ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಬಂದು ನಾನು ಫಸ್ಟಿಗೆ ಹಾಲಿಡ್ತಾ ಇದ್ದೀನಿ. ಸೊ ಹಾಲು ನೈಟ್ ತಂದು ನೈಟಲ್ಲೇ ಕಾಯಿಸಿ ಇಟ್ಟಿದ್ದೆ. ಸೊ ನಾನು ಫ್ರಿಜ್ಜಿಗೆಲ್ಲ ಏನೂ ಇಡಲ್ಲ, ಆಚೆನೇ ಇಟ್ಟಿರ್ತೀನಿ. ಹಾಗಾಗಿ ಫಸ್ಟಿಗೆ ಹಾಲು ಕಾಯಿಸ್ಬಿಡೋಣ, ಸಮ್ಮರ್ ಅಲ್ವಾ, ಸ್ವಲ್ಪ ನಿಧಾನ ಆದರೂ ಕೂಡ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವತ್ತು ನಾನು ತಿಂಡಿಗೆ ಬಂದು ದೋಸೆ ಮಾಡ್ಕೋತಾ ಇದ್ದೀನಿ. ದೋಸೆ ನಾನು ಲಾಸ್ಟ್ ಹಿಂದಿನ ದಿನ ನಾನು ಇಡ್ಲಿ ಮಾಡ್ಕೊಂಡಿದ್ದೆ. ಸೊ ಅದೇ ಹಿಟ್ಟು ಇತ್ತು. ಸೊ ನಾನೇನು ಇಡ್ಲಿ ಮಾಡ್ತೀನಿ, ಸೊ ಅದೇ ಹಿಟ್ಟಲ್ಲಿ ದೋಸೆ ಕೂಡ ಮಾಡ್ಕೋತೀನಿ. ಸಪ್ರೇಟಾಗಿ ನಾನೇನು ದೋಸೆಗೆ ಅಂತ ನೆನೆಸಲ್ಲ. ಸೊ ಇಡ್ಲಿಗೆ ಯಾವ ಥರ ನೆನೆಸ್ತೀನಿ, ಸೊ ಅದೇ ಹಿಟ್ಟಲ್ಲಿ ನಾನು ದೋಸೆನ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಾನು ಸಪ್ರೇಟಾಗಿ ದೋಸೆಗೆ ಅಂತಲೇ ನಾನೇನು ಹಿಟ್ಟನ್ನು ರೆಡಿ ಮಾಡಲ್ಲ. ಸೊ ಇವಾಗ ನಿನ್ನೆ ಇಡ್ಲಿ ಎಲ್ಲ ಮಾಡಿದ್ದು ಆಯಿತು. ಸೊ ಇವತ್ತು ದೋಸೆ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ದೋಸೆಗೆ ನಾನು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ನಾನು ಪ್ಲ್ಯಾನ್ ಮಾಡಿದ್ದು ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ, ಬಟ್ ಅದು ಹೋಗಿ ಸಾಗು ಆಯಿತು. ಸೊ ಸಾಗು ಮಾಡ್ಕೋತಾ ಇದ್ದೀನಿ. ಒಂದು 3 ಆಲೂಗೆಡ್ಡೆ ಇತ್ತು, ಜಾಸ್ತಿನೂ ಇರಲಿಲ್ಲ. ಹಾಗಾಗಿ ಸಾಗು ಥರ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಆಲೂಗೆಡ್ಡೆನ ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಲೂಗೆಡ್ಡೆನ ಬೇಯೋಕ್ಕಿಟ್ಟಿದ್ದೆ. ಸೊ ಅದು ಕೂಡ ಎಲ್ಲ ಬೆಂದಿತ್ತು. ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ಆ ನಂತರ ಆಲೂಗೆಡ್ಡೆನೂ ಕೂಡ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಒಂದು ಸತಿ ರೆಡಿ ಮಾಡ್ಕೊಂಬಿಟ್ರೆ ಒಗ್ಗರಣೆ ಹಾಕೋಕ್ಕೆ ಈಸಿ ಆಗುತ್ತೆ. ಸೊ ಈಗ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಸೊ ಎಲ್ಲದನ್ನು ಕೂಡ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವಿದ್ರೆ ಹಾಕ್ಕೊಳ್ಳಿ, ಕರಿಬೇವು ಇರಲಿಲ್ಲ. ಸೊ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಹುರಿಬೇಕಾದ್ರೇ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡ್ರೆ ಈರುಳ್ಳಿ ಬೇಗ ರೋಸ್ಟ್ ಆಗುತ್ತೆ. ಸೊ ಅದಾದಮೇಲೆ ನಾನು ಆಲೂಗೆಡ್ಡೆನ ಕೂಡ ಹಾಕೋತಾ ಇದ್ದೀನಿ. ಸೊ ನೀವು ಇಷ್ಟೇ ಪಲ್ಯನ ಮಾಡ್ಕೋಬೋದು, ನಾರ್ಮಲ್ ಮಸಾಲೆ ದೋಸೆಗೆಲ್ಲ ಮಾಡ್ತಿರಲ್ಲ, ಸೊ ಆ ಥರ. ಸ್ವಲ್ಪ ನಮಗೆ ಗ್ರೇವಿ ಥರ ಬೇಕು, ಸಾಗು ಥರ ಬೇಕು ಅಂದರೆ ಸ್ವಲ್ಪ ಕಡಲೆ ಹಿಟ್ಟು, ಒಂದೇ ಒಂದು ಸ್ಪೂನು ಕಡಲೆ ಹಿಟ್ಟನ್ನು ನೀರಲ್ಲಿ ಕಲಸಿ ಹಾಕಿದ್ರೆ ಸೊ ಸೇಮ್ ಸಾಗು ಥರನೇ ಟೇಸ್ಟು ಬರುತ್ತೆ. ಸೊ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ಸಾಗು ರೆಡಿ ಆಗುತ್ತೆ. ಸೊ ಈಗ ನಾನು ನನ್ನ ಮಗನಿಗೆ ದೋಸೆ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಸೊ ದೋಸೆ ಜೊತೆಗೆ ಪಲ್ಯ ಅಂತೂ ಸೂಪರಾಗಿತ್ತು, ಸಾರಿ ಸಾಗುಗಂತೂ ಸೂಪರಾಗಿ ಟೇಸ್ಟಿಯಾಗಿತ್ತು. ಸೊ ಈ ರೀತಿ ಕೂಡ ಮಾಡ್ಕೋಬೋದು. ನಮಗೆ ಸಾಗು ಹೋಟೆಲ್ ಸ್ಟೈಲಲ್ಲಿ ನಮಗೆ ಸಾಗು ಬೇಕು ಅನ್ನೋದಾದರೆ ಸೊ ನೀವು ಈ ರೀತಿ ಕೂಡ ಮಾಡ್ಕೋಬೋದು. ಸೊ ಈಗ ನಾನು ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ. ಸೊ ನೋಡಿ ಸಾಗು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಇಡ್ಲಿ, ದೋಸೆ, ಚಪಾತಿ ಎಲ್ಲದಕ್ಕೂ ಇದು ಸೂಟ್ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನೀವು ನೀರಲ್ಲಿ ಕಲಸ್ಬಿಟ್ಟು ಅದನ್ನು ಹಾಕಿದ್ರೆ ಆಯಿತು, ತುಂಬ ಚೆನ್ನಾಗಿ ಈ ಒಂದು ರೆಸಿಪಿ ಬರುತ್ತೆ. ಸೊ ಇದಕ್ಕೆ ನೀವು ಬಟಾಣಿ ಕೂಡ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಅದಾದಮೇಲೆ ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಬಸ್ಸಾರು ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮುಗ್ದಾದಮೇಲೆ 10:30ರಿಂದ 12 ಗಂಟೆವರೆಗೂ ರಾಹುಗಾಲ ಇತ್ತು. ಸೊ ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ದೇವಸ್ಥಾನ ಅಂದರೆ ನಾನು ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಿಂಬೆಹಣ್ಣು ದೀಪ ಕೂಡ ಹಚ್ತಾ ಇದ್ದೆ. ಸೊ ಹೋಗಿ ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದ ಕೊಟ್ಟರು, ಪುಳಿಯೋಗರೆ ಪ್ರಸಾದ. ಸೊ ಅಲ್ಲಿ ಪ್ರಸಾದ ಎಲ್ಲ ತಿಂದು ಮನೆಗೆ ಬಂದೆ. ಸೊ ಅಷ್ಟರಲ್ಲಿ ನನ್ನ ಮಗನೂ ಕೂಡ 1 ಗಂಟೆ ಬರ್ತಾನೆ ಅವನು. ಸೊ ಅಷ್ಟರಲ್ಲಿ ನಾನು ಅಡುಗೆ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಬರ್ತಾನೆ ಹೀರೆಕಾಯಿನ ತಂದಿದ್ದೆ, ತರಕಾರಿ ಎಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ನಾನು ದೇವಸ್ಥಾನದಿಂದ ಬರೋವಾಗಲೇ ಹೀರೆಕಾಯಿ ತಗೊಂಬಂದಿದ್ದೆ. ಸೊ ನನ್ನ ಮಗ ಬರೋ ಅಷ್ಟರಲ್ಲಿ ಒಂದು ಅರ್ಧ ಕೆಲಸ ಮುಗಿಸ್ಬಿಡೋಣ ಅಂತ ಹೇಳಿಬಿಟ್ಟು ಬೇಳೆ ಮತ್ತು ಈ ಹೀರೆಕಾಯಿನೆಲ್ಲ ಬೇಯಿಸ್ಕೊಳ್ಳೋಣ ಅಂತೇಳಿ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಹೀರೆಕಾಯಿ ದಾಲ್ ಅಂದರೆ ಬೇಳೆ ಹಾಕ್ಬಿಟ್ಟು ಹೀರೆಕಾಯಿ ಹಾಕಿ ಬೇಳೆ ದಾಲ್ ಥರನೂ ಕೂಡ ಮಾಡ್ಕೋತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ಉಪ್ಸಾರು ಮತ್ತು ಬಸ್ಸಾರು ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ಇವಾಗ ನೋಡಿ ಎಲ್ಲ ಅದನ್ನು ಮೇಲೆ ಜಸ್ಟ್ ಒಂದು ಲೇಯರು ಸಿಪ್ಪೆಯನ್ನು ತಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ವಾಶ್ ಮಾಡಿಕೊಂಡು ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಯಾವ ಥರ ಬೇಕು, ದೊಡ್ಡ ಸೈಜಲ್ಲಿ ಬೇಕು, ಚಿಕ್ಕ ಸೈಜಲ್ಲಿ ಬೇಕು ನೋಡಿಕೊಂಡು ಇದನ್ನು ಕಟ್ ಮಾಡ್ಕೋಬೋದು ನೀವು. ಸೊ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಸೊ ಹಾಗೆ. ಸೊ ಇದನ್ನೆಲ್ಲ ಕಟ್ ಮಾಡಿಕೊಂಡು ನಾನಿವಾಗ ಒಂದು ಕುಕ್ಕರಲ್ಲಿ ಇದು ಬೇಳೆನೂ ಕೂಡ ಬೇಯೋಕೆ ಹಾಕಿದ್ದೀನಿ. ಸೊ ನಾನು ಹಾಗೆ ಬೇಯಿಸ್ಕೊತಾ ಇದ್ದೀನಿ, ಯಾವುದೇ ಥರ ಪ್ರೆಷರ್ ಹಾಕ್ತಾಯಿಲ್ಲ. ಸೊ ಅಂದರೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿಲ್ಲ, ಹಾಗೆ ಬೇಯಿಸ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಬೇಯಿಸಿ ಎಲ್ಲ ಅದನ್ನು ಬೇಯಿಸಿಟ್ಬಿಟ್ಟು ಹೋದರೆ ನನ್ನ ಮಗ ಬಂದಿದ ತಕ್ಷಣ ಅವನಿಗೆ ಸಾಂಬಾರು ಒಗ್ಗರಣೆ ಹಾಕಿ ರೈಸ್ ಮಾಡಿಬಿಟ್ಟು ಕೊಡ್ಬೋದು ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಮನೇಲೇ ಇದ್ದರೆ ಇಷ್ಟೊಂದು ಬ್ಯುಸಿ ಅನಿಸಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿದ್ನಲ್ವ, ಹಂಗಾಗಿ ಸ್ವಲ್ಪ ಗಡಿಬಿಡಿ ಆಯಿತು ಅಷ್ಟೇ. ಸೊ ಇವಾಗ ನೋಡ್ತಾ ಇರ್ಬೋದು ಎಲ್ಲ ಹೀರೆಕಾಯಿನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ನಾನು ಇದನ್ನು ಬೇಳೆ ಬೆಂದಿದೆಯಾ ನೋಡಿಕೊಂಡು, ಸೊ ಬೇಳೆ ಬೆಂದಿರುವಂಥ ಕುಕ್ಕರ್ನ ಅಂದರೆ ಬೇಳೆ ಜೊತೆಗೆ ಹೀರೆಕಾಯಿನೂ ಕೂಡ ಹಾಕಿ ಬೇಯಿಸ್ಕೊತೀನಿ. ಸೊ ಒಂದು 80% ಬೆಂದಿದ್ರೆ ಸಾಕು ಬೇಳೆ. ಸೊ ಜಾಸ್ತಿ ಎಲ್ಲ ಬೇಯಿಸೋದು ಬೇಡ, ಏಕೆಂದರೆ ಹೀರೆಕಾಯಿ ಬೇಗ ಬೆಂದೋಗುತ್ತೆ. ಹಾಗಾಗಿ ಸ್ವಲ್ಪ ಒಂದು 80%ಅಷ್ಟು ಬೇಳೆ ಬೆಂದಿದ್ರೆ ಇದೊಂದು 20%ಅಷ್ಟು ಬೆಂದರೆ ಸಾಕಾಗತ್ತೆ. ಸೊ ಹಾಗೆ ಇದ್ರ ಜೊತೆಗೆ 2 ಟೊಮೊಟೊನೂ ಕೂಡ ಹಾಕ್ತಾಯಿದ್ದೀನಿ. ಟೊಮೊಟೊ ಬಂದು ಬಸ್ಸಾರಿಗೆ ನಾವು ಯೂಸ್ ಮಾಡ್ಕೋತೀವಿ. ಸೊ ಅದನ್ನು ಕೂಡ ತೋರಿಸ್ತೀನಿ ಹೇಗೆ ಸಿಂಪಲಾಗಿ ನಾವು ಬಸ್ಸಾರನ್ನ ಮಾಡ್ಕೋತೀವಿ, ಯಾವುದೇ ಥರ ಕಾಯಿ ಇದನ್ನೆಲ್ಲ ರುಬ್ಬದೆ ಹೇಗೆ ಮಾಡ್ಕೋತೀನಿ ಅಂತ. ಹಾಗೆ ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿದ್ದೀನಿ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ವ್ಲಾಗ್ ಮಧ್ಯಾಹ್ನದಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ತಿಂಡಿ ಮಾಡಿದ್ಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದು ದೇವಸ್ಥಾನದಲ್ಲಿ ನಿಂಬೆಹಣ್ಣು ದೀಪ ಕೂಡ ಹಚ್ಬಿಟ್ಟು ಬಂದಿದ್ದಾಯಿತು. ಸೊ ಇವಾಗ ಆಲ್ಮೋಸ್ಟು 1 ಗಂಟೆ ಆಗ್ತಾಯಿದೆ. ನನ್ನ ಮಗನ ಕರ್ಕೊಬರೋಕ್ಕೆ ಹೋಗಬೇಕು. ಅಷ್ಟರಲ್ಲಿ ಅಡುಗೆ ಪ್ರಿಪೇರ್ ಮಾಡಿಬಿಡೋಣ, ಸಾಂಬಾರಿಗೆ ರೆಡಿ ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಮತ್ತು ರೈಸ್ಗೆ ಇಡಬೇಕು, ಮತ್ತು ಸಾಂಬಾರು ಒಗ್ಗರಣೆ ಹಾಕಬೇಕು. ಸೊ ಇವಾಗ ಟೈಮ್ ಆಗಿದೆ, ಹೋಗಿ ಅವನ್ನ ಕರ್ಕೊಂಡು ಬರಬೇಕು. ಸೊ ಇವಾಗ ಸಾಂಬಾರು ಅಂದರೆ ನಮ್ಮ ಒಂದು ಶೈಲಿಯಲ್ಲಿ ಹೇಗೆ ಬಸ್ಸಾರು ಮಾಡೋದು ಅನ್ನೋದನ್ನು ನಾನಿವತ್ತು ತೋರಿಸ್ಕೊಡ್ತೀನಿ. ಪಲ್ಯ ಮತ್ತು ಹೀರೆಕಾಯಿ ಮತ್ತು ಬೇಳೆ ಹಾಕ್ಬಿಟ್ಟು ಪಲ್ಯ ಮತ್ತು ಬಸ್ಸಾರು ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ತೋರಿಸ್ಕೊಡ್ತೀನಿ. ಅಂದರೆ ತುಂಬ ಸಿಂಪಲ್ಲಾಗಿ ನಾವು ಯಾವುದೇ ಥರ ಮಸಾಲೆ ರುಬ್ಬಿ ಎಲ್ಲ ಬಸ್ಸಾಂಬಾರು ಮಾಡಲ್ಲ, ಹಾಗೆ ತಿಳಿ ಸಾಂಬಾರು ಥರ ಮಾಡ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಕೂಡ. ಸೊ ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ಸೊ ಹಾಗೆ ಬೆಳಗ್ಗೆಯಿಂದ ಫುಲ್ಲು 3 ಗಂಟೆ 3:30ಗೆ ಎದ್ದಿದ್ದು, ನಿದ್ದೆ ಅಂತೂ ಬರ್ತಾಯಿದೆ. ಸೊ ಇವಾಗ ಅಡುಗೆ ಮಾಡಿ ನನ್ನ ಮಗನಿಗೆ ಊಟ ಎಲ್ಲ ಕೊಟ್ಬಿಟ್ಟು ಅವ್ನ ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಸೊ ಅದಾದಮೇಲೆ ಸಿಗ್ತೀನಿ. ಮತ್ತು ನನ್ನ ಮಗನ ಕರ್ಕೊಬಂದು ಈಗ ಸಾಂಬಾರು ಮತ್ತು ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕು. ಸೊ ಆಮೇಲೆ ಮತ್ತೆ ಸಿಗ್ತೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ, ಕಣ್ಣು ಉರಿತಾ ಇದೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ಪಲ್ಯಕ್ಕೆ ಎಲ್ಲ ಬೇಯಿಸಿದ್ದೀನಿ. ಸೊ ಇದನ್ನು ಆಫ್ ಮಾಡಿಬಿಟ್ಟು ಈಗ ನನ್ನ ಮಗನ ಕರ್ಕೊಬರೋಕ್ಕೆ ಹೋಗಬೇಕು. ಹೋಗಿ ಪಟ ಪಟ ಅಂತ ಕರ್ಕೊಂಡು ಬಂದು ಆನಂತರ ಸಾಂಬಾರನ್ನ ರೆಡಿ ಮಾಡ್ತೀನಿ.
ಸೊ ಬೇಳೆ ಎಲ್ಲ ಬೇಯುವಷ್ಟರಲ್ಲಿ ಟೈಮ್ ಆಗಿತ್ತು. ಸೊ ಬೇಯಿಸ್ಬಿಟ್ಟು ಹೋಗಿದ್ದೆ. ಸೊ ಆ ನಂತರ ಬಂದು ಇದನ್ನು ಸೋರು ಹಾಕ್ಕೊಂಡು ಇದನ್ನು ನೀರು ಸಪ್ರೇಟು ಮತ್ತು ಪಲ್ಯ ಸಪ್ರೇಟು ಮಾಡ್ಕೋತಾ ಇದ್ದೀನಿ. ಸೊ ಇದರಲ್ಲಿ ಸ್ವಲ್ಪ ಬೇಳೆನ ಎತ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಸಾಂಬಾರಿಗೆ ಹಾಕ್ಕೊಳ್ಳೋದಕ್ಕೆ. ಈಗ ನಾನು ಪಲ್ಯನ ಹುರ್ಕೋತಾ ಇದ್ದೀನಿ. ಪಲ್ಯ ಹುರ್ಕೊಳ್ಳೋಕ್ಕೆ ನಾರ್ಮಲ್ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕೋಬೋದು. ನನಗೆ ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿನೇ ಹಾಕೋತಾ ಇದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಆ ನಂತರ ಚೆನ್ನಾಗಿ ಫ್ರೈ ಆದಮೇಲೆ ಸೊ ಇದಕ್ಕೆ ನಾನು ಬೇಳೆ ಸಾಂಬಾರು ಪೌಡ್ರನ್ನ ಹಾಕೋತಾ ಇದ್ದೀನಿ. ಹಾಗೆ ಈ ಈರುಳ್ಳಿಗೆ ಬೇಕಾಗುವಷ್ಟು ಸಾಲ್ಟನ್ನು ಹಾಕೋತಾ ಇದ್ದೀನಿ. ಏಕೆಂದರೆ ನಾವು ಬೇಳೆ ಮತ್ತು ಹೀರೆಕಾಯಿಗೂ ಕೂಡ ಸಾಲ್ಟ್ ಅಂದರೆ ಉಪ್ಪನ್ನು ಹಾಕಿದ್ದೀವಿ. ಸೊ ಇಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿಗೆ ಎಷ್ಟು ಬೇಕೋ ಸೊ ಅಷ್ಟು ಮಾತ್ರ ಉಪ್ಪನ್ನು ಬಳಸ್ತಾ ಇದ್ದೀನಿ ಅಷ್ಟೇ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಬೇಳೆ ಸಾಂಬಾರು ಪೌಡ್ರನ್ನ 1 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಏಕೆಂದರೆ ನಮಗೆ ಹೀರೆಕಾಯಿ ಬೇಳೆ ಸ್ವಲ್ಪ ಸ್ವೀಟ್ನೆಸ್ ಕೊಡುತ್ತೆ, ಏಕೆಂದರೆ ಬೇಳೆ ಸ್ವಲ್ಪ ಸಿಹಿ ಅಂಶ ಇರುತ್ತೆ. ಸೊ ಹಾಗಾಗಿ ನಮಗೆ ಸ್ವಲ್ಪ ಖಾರ ಬೇಕಿರೋದ್ರಿಂದ ಈ ರೀತಿ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನಿಮಗೆ ಸಾಂಬಾರು ಪೌಡ್ರು ಬೇಡ ಅನ್ನೋದಾದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಅದು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಅದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ. ಸೊ ಇವಾಗ ಇದನ್ನು ಇದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸೊ ಹುರ್ಕೊಂಡು ಆನಂತರ ತುರಿದಿಟ್ಟಿರೋ ಅಂಥ ತೆಂಗಿನಕಾಯಿ ತುರಿನ ಹಾಕೋಬೇಕಾಗತ್ತೆ. ಸೊ ನಾವೆಷ್ಟು ತೆಂಗಿನ ತುರಿ ಹಾಕೋತೀವೋ ಸೊ ಅಷ್ಟು ಚೆನ್ನಾಗಿ ಟೇಸ್ಟು ಬರುತ್ತೆ, ಪಲ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ಅಂದರೆ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಪಲ್ಯದಲ್ಲಿ ಬಸ್ಕೊಂಡಿದ್ವಲ್ಲ ನೀರು, ಸೊ ಅದೇ ನೀರಿಗೆ ನಾನಿಲ್ಲಿ ಹುಣಸೆಹಣ್ಣನ್ನು ಕಿವುಚಿ ನೆನೆಸಿದ್ನಲ್ವ, ಸೊ ಅದನ್ನು ಕಿವುಚ್ಬಿಟ್ಟು ಹಾಕೋತಾ ಇದ್ದೀನಿ. ಸೊ ಹಾಗೆ ಟೊಮೊಟೊ ಕೂಡ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದು ತಿರುಳನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ಸೊ ಅದರಲ್ಲಿರೋ ರಸ ಮಾತ್ರ ನಾನು ಸಾಂಬಾರಿಗೆ ಹಾಕೋತಾ ಇದ್ದೀನಿ. ಸೊ ನೋಡ್ಬೋದು. ಸೊ ಈ ರೀತಿ ಮಾಡ್ಕೊಳ್ಳೋದು ನಿಮ್ಗೆ ಈಸಿ ಅನ್ನಿಸ್ಬೋದು, ಜಾಸ್ತಿ ಏನು ರಿಸ್ಕ್ ಅಂತ ಅನಿಸಲ್ಲ. ಹಾಗೆ ಆ ನೀರನ್ನು ಜಾಸ್ತಿ ಬಳಸಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಏಕೆಂದರೆ ನಾವು ಬೇಳೆಕಟ್ಟನ್ನು ಏನು ಬೇಯಿಸಿದ್ದೀವೋ ಸೊ ಅದಷ್ಟೇ ಸಾಕು. ಬೇರೆ ಜಾಸ್ತಿ ನೀರನ್ನು ಹಾಕೋದು ಬೇಡ, ಏಕೆಂದರೆ ತುಂಬ ತೆಳು ಆಗಿಬಿಡುತ್ತೆ, ಆವಾಗ ಮುದ್ದೆನೂ ಕೂಡ ತಿನ್ನೋಕ್ಕಾಗಲ್ಲ. ಸೊ ಹಾಗೆ ಇವಾಗ ಬೇಳೆ ಸಾಂಬಾರು ಪೌಡ್ರನ್ನ ಒಂದು 2 ಸ್ಪೂನ್ 2.5 ಸ್ಪೂನಷ್ಟು ನಾನು ಬೇಳೆ ಸಾಂಬಾರು ಪೌಡ್ರನ್ನ ಹಾಕೋತಾ ಇದ್ದೀನಿ. ಸೊ ಇದೇ ನೀರಿಗೆ ನಾವು ಎಲ್ಲನೂ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ನಮಗೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಮತ್ತು ಒಂದು 2ರಿಂದ 3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಸಾಸಿವೆ ಮತ್ತು ಈರುಳ್ಳಿನ ಹಾಕೋತಾ ಇದ್ದೀನಿ. ಸೊ ಇದಿಷ್ಟೇ ಇರಬೇಕು ಒಗ್ಗರಣೆಗೆ. ಸೊ ಬಸ್ಸಾರಿಗೆ ಸೊ ಇದಿಷ್ಟೇ ಅಂದರೆ ಒಗ್ಗರಣೆ ಕೊಡೋದು, ಬೆಳ್ಳುಳ್ಳಿ ಒಗ್ಗರಣೆ ಕೊಡಲ್ಲ ಬಸ್ಸಾರಿಗೆ. ಸೊ ಈರುಳ್ಳಿ ಮತ್ತು ಕರಿಬೇವು, ಸಾಸಿವೆ, ಎಣ್ಣೆ, ಸೊ ಇದಿಷ್ಟನ್ನೇ ಹಾಕ್ಕೊಂಡ್ರೆ ಬಸ್ಸಾರಂತೂ ಸೂಪರಾಗಿರುತ್ತೆ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನಾವು ಇವಾಗ ಬಿಸಿಯಲ್ಲಿ ನಾವು ತಿನ್ನೋದಕ್ಕಿಂತ ನಾವು ಸ್ವಲ್ಪ ಅದನ್ನು ಆರಕ್ಕಿಟ್ಟು, ಅಂದರೆ ಮಧ್ಯಾಹ್ನ ಮಾಡಿ ನೈಟು ಊಟ ಮಾಡೋಕ್ಕೆ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಒಗ್ಗರಣೆ ಎಲ್ಲ ಈರುಳ್ಳಿ ಎಲ್ಲ ಬೆಂದಾದಮೇಲೆ ನಾನಿಲ್ಲಿ ಕಲಸಿಟ್ಟಿರುವಂಥ ಬೇಳೆಕಟ್ಟಿನ ನೀರನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಹುಣಸೆಹಣ್ಣು ರಸ, ಟೊಮೊಟೊ ಮತ್ತು ಖಾರದ ಪುಡಿ, ಸೊ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ಒಂದು ಬೇಳೆಕಟ್ಟಿಗೆ. ಸೊ ನೋಡ್ತಾ ಇರ್ಬೋದು, ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ಒಂದು ಹದದಲ್ಲಿರಬೇಕು ಉಪ್ಪು, ಹುಳಿ, ಖಾರ ಎಲ್ಲ. ಸೊ ಆವಾಗ ಬಸ್ಸಾರು ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು 2 ದಿನ ಇಟ್ಟು ತಿಂದರೂ ಕೂಡ ಸೊ ಅದ್ರ ಟೇಸ್ಟು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಸೊ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು. ಕೆಲವ್ರು ಹೇಳ್ತಾರೆ ಈ ರೀತಿ ಮಾಡಿದ್ರೆ ನಮಗೆ ಮುದ್ದೆ ತಿನ್ನೋಕ್ಕಾಗಲ್ಲ, ಮುದ್ದೆ ತಿನ್ನೋಕ್ಕೆ ತುಂಬ ತೆಳುವಾಗುತ್ತೆ, ರಸಮ್ ಥರ ಆಗ್ಬಿಡುತ್ತೆ ಅಂತ. ಆ ಥರ ಎಲ್ಲ ಏನೂ ಆಗಲ್ಲ. ಸೊ ನಿಮ್ಗೆ ಆ ಥರನೂ ಆಗತ್ತೆ ಅನ್ನೋದಾದರೆ ಸ್ವಲ್ಪ ಬೇಳೆನ ಎತ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ನೀವು ಹಾಕ್ಕೋಬೋದು. ಸೊ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ ಮತ್ತು ಮುದ್ದೆಗೂ ಕೂಡ ಪರ್ಫೆಕ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಸಾಂಬಾರೆಲ್ಲ ಕುದೀತಾ ಇದೆ. ಸೊ ಇವಾಗ ರುಚಿ ನೋಡಿಕೊಂಡು ಉಪ್ಪು ಬೇಕಾ, ಖಾರ ಬೇಕಾ, ಹುಳಿ ಕಮ್ಮಿ ಆಗಿದೆ ನೋಡಿಕೊಂಡು ಎಲ್ಲದನ್ನು ನೀವು ಈಗ ಈ ಟೈಮಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇವಾಗ ಚೆನ್ನಾಗಿ ಕುದಿಬೇಕದು. ಸೊ ಹೇಗೆ ಅಂದರೆ ಮೇಲಿರುವಂಥ ನೊರೆ ಏನು ಬರ್ತಾಯಿದೆ ಸೊ ಅದೆಲ್ಲ ಫುಲ್ ಕಂಪ್ಲೀಟಾಗಿ ಕಮ್ಮಿ ಆಗಬೇಕು, ಮೇಲೆ ತಿಳಿ ಬರಬೇಕು. ಸೊ ಆವಾಗ ಮಾತ್ರ ಸಾಂಬಾರು ಫುಲ್ ಕಂಪ್ಲೀಟಾಗಿ ಬೆಂದಿದೆ ಅಂತ ಅರ್ಥ. ಸೊ ಈಗ ನಾನು ತುರಿದಿಟ್ಟಿರುವಂಥ ತೆಂಗಿನ ತುರಿನೂ ಕೂಡ ಹಾಕ್ತಾಯಿದ್ದೀನಿ. ಸೊ ನಾವು ಬಸ್ಸಾರಿಗೆ, ಪಲ್ಯಕ್ಕೆ, ಸೊ ಎಲ್ಲದಕ್ಕೂ ತೆಂಗಿನ ತುರಿ ಹಾಕೋದ್ರಿಂದ ಟೇಸ್ಟೇ ಒಂಥರ ಸ್ಪೆಷಲ್ಲಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಅಡುಗೆನೂ ಕೂಡ ರೆಡಿ ಆಯಿತು. ನಾನು ರೈಸ್ ಮಾಡ್ಕೊಂಡಿದ್ದೆ, ಮುದ್ದೆ ಮಾಡಿಲ್ಲ. ನಾನು ಸಂಜೆ ಮುದ್ದೆ ಮಾಡ್ಕೋತೀನಿ. ಸೊ ಇವಾಗ ಇದ್ರ ಜೊತೆಗೆ ರೈಸ್ ಮಾಡ್ಕೊಂಡಿದ್ದೆ. ಸೊ ರೈಸನ್ನು ಹಾಕ್ಕೊಂಡು ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ರೈಸು ಮತ್ತು ಪಲ್ಯ, ಸಾಂಬಾರು. ಸೊ ಇದಿಷ್ಟು ರೆಡಿ ಆಯಿತು ಸ್ನೇಹಿತರೆ. ಸೊ ಹಾಗೆ ಸ್ನೇಹಿತರೆ, ಈ ನನ್ನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಭಾವಿಸಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಹಾಗಿದ್ರೆ ಬರಲಾ? ಬಾಯ್.